ಡೇಸಲ್ಲಿ ನೀವು ಡ್ರಾಮಾ ಎಲ್ಲ ಮಾಡ್ತಾ ಇದ್ದೆ ಅಂತ ಹೇಳಿದ್ರಿ. ಸೊ ತಾತನ ಮುಂದೆ ಯಾವಾಗ್ಲಾದ್ರು ಆ ಥರದ ಡ್ರಾಮಾ ಮಾಡಿದ್ರ, ಅಥವಾ ತಾತನೇ ನಿಮ್ ಸ್ಕೂಲಿಗೆ ಬಂದು ಆ ಡ್ರಾಮಾ ನೋಡಿ ಏನಾದ್ರು ಹೇಳಿದಿದ್ಯಾ?
ನನ್ಗೆ ಅವ್ರ ಮುಂದೆ ಏನ್ ಮಾಡೋಕ್ಕೂ ಸಖತ್ ಭಯ ಆಗ್ತಿತ್ತು. ತುಂಬಾ ಭಯ ಅಂದ್ರೆ ಭಯ. ಯಾಕಂದ್ರೆ ಅವರು ಎಲ್ಲದನ್ನು ಮಾಡಿದ್ದಾರೆ ಅಂಡ್ ಜನ ಅವ್ರನ್ನ ಅಷ್ಟು ಮೆಚ್ಚಿದ್ದಾರೆ. ಅಂದ್ರೆ ಅಕಸ್ಮಾತ್ ಅವರೇ ನನ್ನ ನೋಡ್ಬಿಟ್ಟು ಚೆನ್ನಾಗಿಲ್ಲ ಅಂದ್ಬಿಟ್ರೆ ನನ್ಗೇನ್ ಅನ್ಸ್ಬಿಡುತ್ತೆ ಅಂತ ನನಗೆ ಸಖತ್ ಭಯ ಆಗ್ತಿತ್ತು. ಸೊ ನಾನ್ ತುಂಬಾ ಹೆದರ್ತಿದ್ದೆ. ಬಟ್ ಆದ್ರೂ ಕೆಲವು ಸಿಚುವೇಶನ್ಸ್ ಅಲ್ಲಿ ನಾನು ಮಾಡ್ತಿದ್ದೆ ಅಂಡ್ ಅವರು ಇಷ್ಟಪಡೋರು ಅಂಡ್ ಖುಷಿ ಪಟ್ಟಿದ್ದಾರೆ.
ಏನ್ ಹೇಳ್ತಿದ್ದೆ ಅಂದ್ರೆ, ಚಿಕ್ಕ ವಯಸ್ಸು ಹೌದು, ಬಟ್ ಏನಾದ್ರೂ ತಿದ್ದುವಂಥದ್ದು, ಸಲಹೆ ಕೊಡುವಂಥದ್ದು ಆ ತರ ಏನಾದ್ರು ಮಾಡ್ತಾ ಇದ್ರ?
ಅಂದ್ರೆ ಒಂದೇನ್ ಹೇಳ್ತೀನಿ, ನಮ್ಮ ಮನೇಲಿ ಪ್ರತಿಯೊಬ್ರು ಯಾವುದೇ ವಿಷಯ ಆಗ್ಲಿ ಹೀಗೆ ಮಾಡು ಹಾಗೆ ಮಾಡು ಅಂತ ಯಾವತ್ತೂ ಹೇಳಿಲ್ಲ. ಅಂದ್ರೆ ಜಾಸ್ತಿ ಅವ್ರು ಹೇಳ್ತಿದ್ದು ದೊಡ್ಡವ್ರಿಗೆ ಮರ್ಯಾದೆ ಕೊಡು, ಊಟಕ್ಕೆ ಬೆಲೆ ಕೊಡು ಅಂತ ವಿಷಯನೇ ತುಂಬಾ ಹೇಳೋರು. ಅಂದ್ರೆ ಯಾರು ದೊಡ್ಡವ್ರು ಬಂದ್ರೆ ಕಾಲಿಗೆ ನಮಸ್ಕಾರ ಮಾಡು. ಚಿಕ್ಕ ವಯಸ್ಸಲ್ಲಿ ನಮ್ಗೂ ಅನ್ಸೋದು ಅಯ್ಯೋ ಯಾಕೆ ಮಾಡ್ಬೇಕು ಅಂತ. ಬಟ್ ಅವ್ರು ಹೇಳಿ ಹೇಳಿ ಅದು ಅರ್ಥ ಆಗಿ ಅರ್ಥ ಆಗಿ ಇವಾಗ ಅದ್ರ ಬೆಲೆ ಗೊತ್ತಾಗಿದೆ. ಸೊ ಆ ವಿಷಯಗಳನ್ನ ಜಾಸ್ತಿ ತಿದ್ದವರು ಹೇಳೋರು.
ಓಕೆ, ಇನ್ನು ದೊಡ್ಡ ದೊಡ್ಡ ಬಜೆಟ್ ಸಿನಿಮಾ ಮಾಡಿದೀರಾ, ರಾಘವೇಂದ್ರ ಸ್ಟೋರ್ ಅಂತ ಸಿನಿಮಾನು ಕೂಡ ಮಾಡಿದೀರಾ. ಬಟ್ ಈಗ ನೆಕ್ಸ್ಟ್ ಅಂತ ಬಂದಾಗ ಹೊಸಬರಿಗೆ ಅವಕಾಶ ಕೊಡ್ಬೇಕು ಅಂತ ಹೇಳಿದ್ರಿ. ಒಂದು ಯುವ ಅವ್ರಿಗೆ ಅವಕಾಶ ಸಿಕ್ಕಿದೆ. ನೆಕ್ಸ್ಟ್ ಅದೇ ತರ ಹೊಸಬ್ರಿಗೆ ಅವಕಾಶ ಕೊಡೋದಾದ್ರೆ, ನಾಯಕ ನಟನಾಗೆ ಅವಕಾಶ ಕೊಡ್ಬೇಕು ಅನ್ನೋ ಬೇರೆಯವ್ರಿಗೆ ಅನ್ನೋದಾದ್ರೆ ಅದಕ್ಕೆ ರೆಡಿ ಇದ್ದೀರಾ, ಅಥವಾ ಸ್ಟಾರ್ ನಟರ ಜೊತೆನೆ ಸಿನಿಮಾ ಮಾಡ್ಬೇಕು ಅನ್ನೋ ತರದ ಪ್ಲಾನ್ ಏನಾದ್ರು ಇದೆಯಾ?
ಅಂದ್ರೆ ಅಮ್ಮ, ಇಲ್ಲಿ ಎಲ್ಲವೂ ನಿಮ್ಗೆ ಏನಂದ್ರೆ ಸ್ಕ್ರಿಪ್ಟ್ ಮೇಲೆ. ಈಗ ಒಂದು ಸ್ಕ್ರಿಪ್ಟ್ ಆ ಥರದ್ದೊಂದು, ಈಗ ನೋಡಿ ತಮಿಳ್ ಮಲಯಾಳಮಲ್ಲಿ ಮಂಜುಮಲ್ ಬಾಯ್ಸ್ ಅಂತ ಒಂದು ಸಿನಿಮಾ ತುಂಬಾ ದೊಡ್ಡ ಹಿಟ್ಟು, ಬಿಗ್ಗೆಸ್ಟ್ ರೆವೆನ್ಯೂ. ಸೊ ಎಲ್ಲ ಹೊಸ ಹುಡುಗರು. ಪ್ರೇಮಲು ಅಂತ ಒಂದು ಸಿನಿಮಾ, ಎಲ್ಲ ಹೊಸಬ್ರು. ಹಂಗೆ ಹೊಸ ಹೊಸ ಕತೆ, ಈ ಕತೆ ಎಲ್ಲ ಹೊಸ ಥರ ಸಿಕ್ಕಿದಾಗ ನಾವು ಅವ್ರ ಜೊತೆನೇ ಮಾಡಬೇಕು. ಅದು ಆ ಪಾತ್ರ ಸ್ಕ್ರೀನ್ ಮೇಲೆ ನೀವು ನೋಡೋ ಈ ಕತೆ, ಓ ಇವ್ನು ಮಾಡಿರೋ ಪರ್ಫೆಕ್ಟ್ ಅಂತ ಅನಿಸ್ಬೇಕಂದ್ರೆ ಆ ರೈಟ್ ಕ್ಯಾಸ್ಟಿಂಗ್, ಅರ್ಧ ಸಿನಿಮಾ ಗೆಲ್ಲೋದು ಅಲ್ಲೇ. ಸೊ ಪರ್ಫೆಕ್ಟ್ ಚಾಯ್ಸ್ ಇರಬೇಕು. ಸೊ ನಾ am open to everything ಹೊಸಬ್ರ ಜೊತೆ. ಅಂದರೆ ಸ್ಕ್ರಿಪ್ಟ್ ಎಕ್ಸೈಟ್ ಮಾಡಿದ್ರೆ, ಯಾಕಂದ್ರೆ ಅದೊಂದೇ ನಿಮ್ಮನ್ನ ಮುನ್ನಡೆಸೋದು. ಮಧ್ಯದಲ್ಲಿ ಶೂಟಿಂಗ್ ಬ್ರೇಕ್ಸ್ ಬರುತ್ತೆ, ಕೆಲವುದೆಲ್ಲ ಸರಿಯಾಗಿ ನೀವು ಅನ್ಕೊಂಡಿದ್ದಾಗಲ್ಲ, ತಿರ್ಗಿ ರಿಲೀಸ್ಗಳು ಮುಂದೆ ಹಿಂದೆ ಹೋಗುತ್ತೆ. ಎಲ್ಲ ಟೆಕ್ನಿಷಿಯನ್ಸ್ ಕೆಲವು ಸತಿ ಕೆಲವು ಟೆಕ್ನಿಷಿಯನ್ಸ್ ನಿಮ್ಮ ವೇವ್ ಲೆಂತಲ್ಲಿ ಇರಲ್ಲ. ಇದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡಾಗ ಒಂದು ಡ್ರೈವಿಂಗ್ ಫೋರ್ಸ್ ಏನು ಅಂದ್ರೆ ನೀವು ಬರ್ಕೊಂಡಿರೋ ಸ್ಕ್ರಿಪ್ಟ್ ಒಂದೇ, ಅದು ಒಂದೇ ನಿಮ್ಮನ್ನ ಡ್ರೈವ್ ಮಾಡ್ತಿರುತ್ತೆ. ಏಯ್ ಪರವಾಗಿಲ್ಲ, ಇದು ನಾಳೆ ಇನ್ನು ಈ ಸೀನ್ ಹಿಂಗ್ ಬರುತ್ತೆ, ಇದು ಕಾಪಾಡತ್ತೆ. ಸೊ ಆ ನಿಟ್ಟಲ್ಲಿ ಸ್ಕ್ರಿಪ್ಟೇ. ಸೊ ಸ್ಕ್ರಿಪ್ಟ್ ಚೆನ್ನಾಗಿ ಆಗ್ಬಿಟ್ರೆ ವಿಲ್ ಹೊಸಬ್ರ ಜೊತೆನೂ ರೆಡಿ. ಯಾಕಂದ್ರೆ ನನಗೆ ಎಲ್ಲ ರೀತಿ ಎಕ್ಸ್ಪೆರಿಮೆಂಟ್ಸ್ಗೆ ನಾನು ಓಪನ್ ಆಗಿದ್ದೀನಿ. ಅಂದರೆ ಈಗ ಪ್ರತಿ ಸಿನಿಮಾ ನಿಮ್ಗೆ ಗೆಲುವೇ ಬಯಸೋಕ್ಕಾಗಲ್ಲ, ಪ್ರತಿ ಸಿನಿಮಾ ಹಿಂಗೆ ಆಗ್ಬೇಕು, ಇಷ್ಟೇ ದೊಡ್ಡದಾಗಬೇಕು ಯಾರೂ ಬಯಸೋಕ್ಕಾಗಲ್ಲ. ಈಗ ಎಕ್ಸಾಂಪಲ್ ಕಾಂತಾರ. ಸೊ ಅದು ರಿಲೀಸ್ ಮುಂಚೆಗೂ ರಿಲೀಸ್ ಆದ್ಮೇಲೂ ಅಜಗಜ ಅಂತಾರ. Because ಜನ ಯಾವುದನ್ನ ನೋಡ್ತಾರೆ ಯಾರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಅದು ಹುಡುಕಾಟ, ಒಂದು ಸಣ್ಣ ಗೆಸ್ ವರ್ಕ್ ಅದ್ರ ಮೇಲೆ ನಡೀತಾ ಇರ್ತೀವಿ. ಸೊ ಆ ಮಟ್ಟಕ್ಕೆ ನೋಡಿದಾಗ I think Rishabh ಎಲ್ಲ they have inspired us.
ನೋಡೋಣ, ಮುಂದಿನ ದಿನಗಳಲ್ಲಿ ಸ್ಕ್ರಿಪ್ಟ್ ಚೆನ್ನಾಗಿ ಬಂದರೆ ಹೊಸೊಬ್ರಿಗೂ ರೆಡಿ, ಅಥವಾ ಇಲ್ಲ ಈ ಸ್ಕ್ರಿಪ್ಟ್ ಇಂಥವ್ರನ್ನೇ ಡಿಮ್ಯಾಂಡ್ ಮಾಡುತ್ತೆ, ಇಂಥ ಸ್ಟಾರೇ ಮಾಡುತ್ತೆ ಅಂದರೆ ಅವ್ರ ಜೊತೆ ಮಾಡೋಕ್ಕೂ ರೆಡಿ. ನಾವು ಒಟ್ಟು ಕೆಲಸ ಮಾಡಬೇಕು, ಜನನ ಎಂಟರ್ಟೈನ್ ಮಾಡಬೇಕು. ಅದು ಯಾರ ಮೂಲಕ ಆದರೂ ಓಕೆನೆ, ಅದು ಚೆನ್ನಾಗಿ ಆಗ್ಬೇಕಷ್ಟೆ.
ಓಕೆ, ಮೊನ್ನೆ ಅವ್ರು ಮಾತಾಡ್ತಾ ಹೇಳಿದ್ರು, ತಂದೆ ಆ ಕುಟುಂಬಕ್ಕಾಗಿ ಏನೆಲ್ಲಾ ತ್ಯಾಗ ಮಾಡ್ತಾರೆ, ಅವ್ರ ಇಷ್ಟ ಕಷ್ಟಗಳೇನು ಅಂತ ಮಕ್ಳಿಗೆ ಗೊತ್ತೇ ಇರೋದಿಲ್ಲ ಅಂತ. ಬಟ್ ನಿಮಗೆ ಕೇಳೋದಾದ್ರೆ, ನಾನು ನೀವ್ ಹೇಳೋಕೆ ಇಷ್ಟಪಟ್ರೆ ನಿಮ್ಮ ತಂದೆ ಇಷ್ಟ ಕಷ್ಟಗಳ ಬಗ್ಗೆ ನಿಮಗೆ ಎಷ್ಟು ಗೊತ್ತು ಅಂತ ನಾನು ಕೇಳೋಣ ಅಂತ ಅನ್ಕೊಂಡಿದೀನಿ.
ಅದೇ ನಾನು ಹೇಳ್ದಾಗ ಮೊದಲನೇದಾಗಿ ಕಾಲೇಜ್ ಟೈಮಲ್ಲೆಲ್ಲ ನನಗನ್ಸಿದ್ದು, ಯಾಕೆ ಇವ್ರು ನನಗೆ ಟೈಮ್ ಕೊಡ್ತಿಲ್ಲ ಅಂದರೆ, ಯಾಕೆ ಜಾಸ್ತಿ ಕಾಣಿಸ್ಕೊಳಲ್ಲ, ಏನಕ್ಕೆ ಅಂದರೆ ಮಾತಾಡಲ್ವಾ ಅಂದರೆ ಬ್ಯುಸಿ ಇರ್ತಿದ್ರಲ್ಲ, ಹೆಂಗ್ ಬ್ಯುಸಿ ಅನ್ನೋದೇನಂದ್ರೆ ನಮಗೆ ಗೊತ್ತು. ನಮಗೇನು ಕಾಲೇಜ್ ಟೈಮಲ್ಲಿ ಬೆಳಗ್ಗೆ ಎದ್ದೇಳಬೇಕು, ಕಾಲೇಜ್ಗೆ ಹೋಗ್ಬೇಕು, ಸಂಜೆ ಬರಬೇಕು, ಏನು ಆಟ ಗೀಟ ಆಡಬೇಕು, ಮಲ್ಕೊಬೇಕು, ಅಷ್ಟೇ ಲೈಫು. ಅಂದರೆ ಲೈಫ್ ಗೊತ್ತಿರಲ್ವಲ್ಲ ಆ ಟೈಮಲ್ಲಿ ಇಂಥ ಪ್ರಶ್ನೆಗಳೆಲ್ಲ ಹುಟ್ಟುತ್ತೆ ಮನಸ್ಸಲ್ಲಿ. ಬಟ್ ಯಾವಾಗ ನಾವು ಕಾಲೇಜಿಂದ ಹೊರಗಡೆ ಬಂದಾಗ ನಿಜವಾದ ಪ್ರಪಂಚ ನೋಡ್ತೀವಲ್ಲ, ಅವಾಗ ಅನ್ಸೋಕೆ ಶುರುವಾಯ್ತು. ಅಂದರೆ ಕಷ್ಟ ಅಂದ್ರೆ ಏನು ಅಂದರೆ ಕಷ್ಟ ಅನ್ನೋದೇ ಗೊತ್ತಿರಲ್ಲ. ಅಂದರೆ ಜನರಿಗೆ ಗೊತ್ತಿರ್ಬೋದು, ನನಗೆ ಪರ್ಸ್ನಲಿ ನನಗೆ ಕಷ್ಟ ಅನ್ನೋದು ಗೊತ್ತಿರಲಿಲ್ಲ ಆ ಟೈಮಲ್ಲಿ, ನಿಜವಾಗ್ಲೂ ಕಷ್ಟ ಏನು ಅಂತ. ಬಟ್ ಯಾವಾಗ ಅಂದರೆ ಇವಾಗ ಕಾಲೇಜ್ ಟೈಮಲ್ಲಿ ನಮ್ಗೇನೋ ತೊಗೊಳ್ಬೇಕಂದ್ರೆ ಈಸಿ, ಅಮ್ಮನ ಕೇಳ್ತಿದ್ವಿ, ಈ ಥರ ಏನೋ ದುಡ್ಡು ಬೇಕು, ಏನೋ ತೊಗೊಬೇಕು, ಒಂದು ಫೋನ್ ಬೇಕು, ಏನೋ ಒಂದು. ಬಟ್ ಅದನ್ನು ದುಡ್ದ್ಬಿಟ್ಟು ಇವಾಗ ಖರ್ಚು ಮಾಡ್ಬೇಕಂದ್ರೆ, ಸೊ ಅದೇ ನಾವು ಸಿನಿಮಾದಲ್ಲೂ ಅದೇ ಹೇಳಿದ್ದೀವಿ. ಅಂದರೆ ಖರ್ಚು ಮಾಡುವಾಗ ನಮಗೆ ನಮ್ಮ ಖುಷಿ ಮಾತ್ರ ಕಾಣುತ್ತೆ, ಅದೇ ದುಡಿಯೋವಾಗ ಅಪ್ಪನ ನೋವೇನು ಅಂತ ಅರ್ಥ ಆಗುತ್ತಲ್ಲ, ಅದು ನನಗೆ ಅರ್ಥ ಆಯಿತು. ಆ್ಯಂಡ್ ಪ್ರತಿಯೊಬ್ಬರಿಗೂ ಸಿನಿಮಾ ನೋಡಿದಾಗಲೂ ಅದು ಅರ್ಥ ಆಗುತ್ತೆ.
ಅದೇ ಅಪ್ಪನ ಇಷ್ಟ ಕಷ್ಟ ಅಂತ ಬಂದ್ರೆ ಅಪ್ಪನ ಫೇವ್ರೇಟ್ ಫುಡ್ ಯಾವ್ದು ಗೊತ್ತಿದ್ಯಾ ನಿಮ್ಗೆ?
ಅವ್ರಿಗೆ ಸಖತ್ ಇಷ್ಟ ದೋಸೆ ಅಂದರೆ ತುಂಬ ಇಷ್ಟ, ಅವ್ರಿಗೆ ಕೇಸರಿ ಬಾತ್ ಅಂದರೆ ಇಷ್ಟ, ಜಾಮೂನ್ ಅಂದರೆ ಇಷ್ಟ, ಆಮೇಲೆ ಅವ್ರಿಗೆ ಎಲ್ಲ ಥರ ರೈಸ್ ತಿಂತಾರೆ, ಪನ್ನೀರ್ ಅಂದರೆ ಇಷ್ಟ, ತುಂಬ ಇಷ್ಟ ಅವ್ರಿಗೆ.
ಫೇವ್ರೆಟ್ ಆಕ್ಟರ್ ಯಾರು ಅವ್ರಿಗೆ?
ಫೇವ್ರೇಟ್ ಅವ್ರಿಗೆ ಸುಮಾರು ಜನ ಇಷ್ಟ. ಅವ್ರಿಗೆ ಮುಂಚೆ ಅವಾಗ ಅಂದರೆ ಅವ್ರಿಗೆ ಆ್ಯಕ್ಟರ್ಗಿಂತ ಅವ್ರು ಪ್ರತಿಯೊಂದು ನೋಡ್ತಾರೆ, ಅವ್ರಿಗೆ ಎಲ್ಲ ಥರ ಸಿನಿಮಾ ನೋಡೋಕೆ ಇಷ್ಟ. ಪ್ರತಿಯೊಂದು ಎಲ್ಲ ಥರ ಸಿನಿಮಾ, ಎಲ್ಲ ಭಾಷೆ ಸಿನಿಮಾನೂ ಅವ್ರು ನೋಡ್ತಾರೆ.
ಇನ್ನು ಫೇವ್ರೆಟ್ ಹಾಬಿ ಅಂತ ಬಂದ್ರೆ?
ಅವ್ರಿಗೆ ಜನರಲಿ ಸಿನಿಮಾ ನೋಡೋದು ತುಂಬ ಇಷ್ಟ. ಆ್ಯಂಡ್ ಕ್ರಿಕೆಟ್ ಅಂದ್ರೆ ಅವ್ರಿಗೆ ಸಖತ್ ಇಷ್ಟ. ಕ್ರಿಕೆಟ್ ಒಂದು ಯಾವ ಮ್ಯಾಚ್ ಇದ್ರೂ ಅವ್ರು ಮಿಸ್ಸೇ ಮಾಡಲ್ಲ.
ಅವ್ರದ್ದು ಕ್ರಿಕೆಟ್ಗೆ ರಿಲೇಟೆಡ್ ಒಂದು ಸಿನಿಮಾ ಕೂಡ ಬಂತಲ್ವಾ ರಾಘಣ್ಣ ಅವ್ರದ್ದು?
ಅವ್ರಿಗೆ ತುಂಬ ಇಷ್ಟ ಕ್ರಿಕೆಟ್ ಅಂದರೆ. ಪ್ರತಿಯೊಂದು ಮ್ಯಾಚ್ನು ಫುಲ್ ಸ್ಟಾರ್ಟ್ ಟು ಎಂಡು ಪ್ರತಿಯೊಂದನ್ನು ನೋಡ್ತಾರೆ.